ಪ್ಯಾಕೆಟಲ್ಲಿ ಏನು ತೊಗೊಬರ್ತೀವಿ ಅದನ್ನು ಕಾಯಿಸಿ ಆರಿದ ಮೇಲೆ ಫ್ರಿಜ್ಗಿಟ್ಟರೆ ಸ್ವಲ್ಪ ಹೊತ್ತಿಗೆ ಒಂದು ಟೂ ಅವರ್ಸ್ಗೆ ಕೆನೆ ಬಂದಿರುತ್ತೆ ಮೇಲೆ. ಆ ಕೆನೆಯನ್ನು ನಾನು ಈ ಥರ ಸ್ಟೋರ್ ಮಾಡಿ ಇಟ್ಟಿರ್ತೀನಿ ಫ್ರಿಜ್ಜಲ್ಲಿ. ಅದಕ್ಕೆ ಮೊಸರು ಹಾಕಿರಬೇಕು, ಅದು ನೀಟಾಗಿ ಎಪ್ ಎತ್ಕೊಂಡಿರುತ್ತೆ. ಒಂದು ಸ್ವಲ್ಪ ದಿವಸದ್ದು ಏನು ಕೆನೆ ಇರುತ್ತೆ ಅದನ್ನು ಎತ್ತಿಟ್ಟು ಅದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಇವಾಗ ನಾನು ಇದನ್ನೆಲ್ಲ ಮಿಕ್ಸಿಗೆ ಹಾಕಿ ಅದಕ್ಕೆ ನೀರು ಹಾಕಿ ಚೆನ್ನಾಗಿ ರುಬ್ಕೋತೀನಿ. ಆಮೇಲೆ ಒಂದು ಪಾತ್ರೆಗೆ ಹಾಕಿ ಅದಕ್ಕೆ ನೀರು ಉಯ್ಬೇಕು. ನೋಡಿ ಎಷ್ಟು ನೀಟಾಗೆಲ್ಲ ಬೆಣ್ಣೆ ಸೈಡಿಗೆ ಬಂದ್ಬಿಡ್ತು. ಇದು ಈ ನೀರನ್ನು ಸಹ ಇದು ಏನು ಮಜ್ಜಿಗೆ ಇದೆ ಅದು ವೇಸ್ಟ್ ಮಾಡಬಾರ್ದು, ಗಿಡಕ್ಕೆ ಹಾಕಿದ್ರೆ ಗಿಡ ಚೆನ್ನಾಗಿ ಬರುತ್ತೆ. ನೋಡಿ ಇಲ್ಲಿ ಮತ್ತೆ ನಾನು ನೀರಲ್ಲಿ ತೊಳಿತಾ ಇದ್ದೀನಿ ಅದನ್ನು. ಆ ಬೆಣ್ಣೆನ ನೀಟಾಗಿ ತೊಳೆದ್ರೇ ಅದು ಅವಾಗ ಸ್ಮೆಲ್ ಬರೋಲ್ಲ, ತಳ ಹಿಡಿಯಲ್ಲ. ಈಗ ನಾನು ಕಾಯಕ್ಕೆ ಇಟ್ಟಿದ್ದೀನಿ. ಇದು ಹಳೇದು ತುಪ್ಪ ನಾನು ಮಾಡಿರೋ ಅಂಥದ್ದು, ಇವಾಗ ಆಗಿದೆ ಅದು. ಏನು ನಾನು ಮಾಡಿದೆ ಅದು ಇನ್ನೂ ಸ್ವಲ್ಪ ಜಾಗ ಇತ್ತು ಆ ಬಾಕ್ಸಲ್ಲಿ, ಅದಕ್ಕೆ ಅದಕ್ಕೆ ಹಾಕ್ತಾಯಿದ್ದೀನಿ. ಸ್ವಲ್ಪ ತುಪ್ಪ ಬಂದಿದೆ ಈ ಸರಿ. ನೋಡಿ ಅಷ್ಟು ಬೆಣ್ಣೆನಲ್ಲಿ ಸ್ವಲ್ಪನೂ ವೇಸ್ಟ್ ಆಗಿಲ್ಲ. ಎಷ್ಟು ಬೆಣ್ಣೆ ನಾನು ಕಾಯಕ್ಕೆ ಇಟ್ಟಿದ್ದನೋ ಅಷ್ಟು ತುಪ್ಪ ಆಗಿದೆ ಇಲ್ಲಿ. ನೋಡಿ ತಳನೂ ಸಹ ಜಾಸ್ತಿ ಹಿಡ್ದಿಲ್ಲ. ಮತ್ತು ನೀವು ನೋ ನೋಡ್ಬೋದು ಎಷ್ಟು ಕ್ಲಿಯರಾಗಿದೆ ಅದು, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ ತುಪ್ಪ. ನೀವು ಈ ಥರ ಮನೆಯಲ್ಲಿ ತುಪ್ಪ ಮಾಡ್ಕೊಳ್ಳಿ, ತುಂಬ ಯೂಸ್ ಆಗುತ್ತೆ. ಇವಾಗ ನೀವು ನೋಡಿ ಇದು ಏನು ಈ ಬಾಣಲಿಯಲ್ಲಿ ಇದೆಯಲ್ವ, ಅದಕ್ಕೂ ಸ್ವಲ್ಪ ನೀರು ಹಾಕಿ ಅಳ್ಳಾಡ್ಸಿ ಒಂದು ಬೌಲ್ಗೆ ಹಾಕ್ಕೊಂಡ್ರೆ ಇದನ್ನು ಸಾಂಬಾರಿಗೆ ಅಥವಾ ಏನಕ್ಕಾದ್ರೂ ನೀವು ಅಡುಗೆ ಮಾಡೋವಾಗ ಯೂಸ್ ಮಾಡ್ಕೋಬೋದು. ಇವಾಗ ನೋಡಿ ನಾನು ಎಷ್ಟು ಈಸಿಯಾಗಿ ಅದನ್ನು ತೆಗ್ದಿದ್ದೀನಿ. ನನಗೇನು ಅದು ತೊಳೆಯೋದಕ್ಕೆಲ್ಲ ಏನು ಕಷ್ಟನೂ ಆಗೋದಿಲ್ಲ, ತುಂಬ ಈಸಿಯಾಗಿರುತ್ತೆ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಾನು ಸಪೋರ್ಟ್ ಮಾಡಿ. Thank you.